ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಪವಿತ್ರಾಯ ನಮಃ. ಭಗವಂತ ಯಾವುದೇ ರೀತಿಯ ಕಲ್ಮಶವೂ ಇಲ್ಲದವನು, ಸರ್ವ ರೀತಿಯಿಂದಲೂ ಶುದ್ಧನು ಭಗವಂತ, ಅತ್ಯಂತ ಶ್ರೇಷ್ಠನು ಪವಿತ್ರನು ಭಗವಂತ. ಪವಿತ್ರವಾದ ಯಾವ ಯಾವ ವಸ್ತುಗಳಿವೆಯೋ ಆ ವಸ್ತುಗಳಲ್ಲಿ ವಿಶೇಷವಾಗಿ ಸನ್ನಿಹಿತನಾಗಿರುತ್ತಾನೆ ಭಗವಂತ. ತಾನು ಸ್ವಯಂ ಆಗಿ ಪವಿತ್ರನಾಗಿದ್ದಾನೆ, ಪರಮ ಪವಿತ್ರನಾಗಿದ್ದಾನೆ. ತನ್ನನ್ನು ಸ್ಮರಿಸುವ, ಪೂಜಿಸುವ, ಧ್ಯಾನಿಸುವ ಭಕ್ತರನ್ನು, ಜ್ಞಾನಿಗಳನ್ನು ಪವಿತ್ರರನ್ನಾಗಿ ಮಾಡುವವನು ಭಗವಂತ. ಇಂತಹ ಭಗವಂತನನ್ನ ಪವಿತ್ರಾಯ ನಮಃ ಎಂಬುದಾಗಿ ವಿದ್ವಾಂಸರು ವರ್ಣಿಸುತ್ತಿದ್ದಾರೆ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.